Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇವತ್ತು ನಾನು ಬೇಗ ಎದ್ಬಿಟ್ಟು ಮನೇನ ಒರೆಸ್ಕೊಂಡು, ಹಾಗೆ ಮನೇನ ಗುಡಿಸ್ಕೊಂಡು, ಬಾಗಿಲನ್ನ ತೊಳ್ಕೊಂಡು ರಂಗೋಲಿ ಹಾಕೋಣ ಅಂತ ಹೇಳಿ ಕೂತ್ಕೊಂಡೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ಬಾಗಿಲು ಸಾರಿಸಿ ಕುಂಕುಮ ಇಟ್ಟು ರಂಗೋಲಿ ಬಿಡೋದಂದರೆ ತುಂಬಾ ಇಷ್ಟವಾಗಿದ್ದ ಕೆಲಸ ಅಂದ್ಕೊಳ್ತೀನಿ. ಯಾಕಂದರೆ ನನಗಂತೂ ತುಂಬಾ ಫೇವ್ರೇಟ್ ಇದೊಂದು ಕೆಲಸ. ಏನೋ ಒಂಥರ ಮನ್ಸಿಗೆ ಖುಷಿ ಕೊಡುತ್ತೆ, ಹೋ ನಾನು ಎಷ್ಟು ಚೆನ್ನಾಗಿರೋ ರಂಗೋಲಿ ಬಿಟ್ಟಿದ್ದೀನಿ ಅನ್ನೋ ಒಂಥರ ಫೀಲ್ ಕೊಡುತ್ತೆ. ಹಾಗೆ ನಾನು ಏನು ಬಿಟ್ರೂ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕೋದಂತೂ ನಾನು ಯಾವತ್ತೂ ಮರೆಯಲ್ಲ. ಯಾಕಂದರೆ ನನಗೆ ಅವಾಗಿಂದನೂ ಅಭ್ಯಾಸನೇ ಆಗಿದೆ. ನಮ್ಮ ಅಜ್ಜಿ ಬೆಳಗ್ಗೆ ಲೇಟಾಗಿ ಎದ್ದರೆ ಏ ಇಷ್ಟೋ ತನಕ ಏಳ್ತೀಯಾ, ಬಾಗಿಲಿಗೆ ರಂಗೋಲಿ ಹಾಕೋಕ್ಕಾಗಲ್ವಾ ಅಂತ ಬೈಯೋರು. ಅದೇ ಅಭ್ಯಾಸ ಆಗಿ ನನಗೆ ಏನೇ ಮರೆತ್ರೂ ರಂಗೋಲಿ ಹಾಕೋ ಕೆಲಸ ಮಾತ್ರ ಮರೆಯಲ್ಲ. ರಂಗೋಲಿ ಎಲ್ಲ ಹಾಕಿ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಚೋಣ ಅಂತ ಹೇಳಿಬಿಟ್ಟು ಕೂತ್ಕೊಂಡೆ. ದೇವ್ರ ಪೂಜೆನೆಲ್ಲ ಮುಗೀತು, ದೇವ್ರಿಗೆ ದೀಪನೆಲ್ಲ ಹಚ್ಕೊಂಡು ಹಚ್ಚಾಯಿತು. ಹಾಗೆ ಒಂದು ವೀಡಿಯೋನ ಮಾಡಿಕೊಂಡೆ. ಪೂಜೆ ಮಾಡುವಾಗ ವೀಡಿಯೋ ಮಾಡೋದಷ್ಟು ಸರಿಯಲ್ಲ ಅಂತ ಅನ್ನಿಸ್ತು. ಹಾಗೆ ಸುಮ್ಮನೆ ಪೂಜೆ ಎಲ್ಲ ಮಾಡಾದಮೇಲೆ ನಾನೊಂದು ವೀಡಿಯೋನ ಮಾಡಿಕೊಂಡೆ. ಪೂಜೆ ಎಲ್ಲ ಆಯಿತು. ನನ್ನ ಮಗ ಏಳೋಷ್ಟೊತ್ತಿಗೆ ಹಾಲನ್ನ ಬಿಸಿ ಇಟ್ಬಿಟ್ಟು ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅಡುಗೆ ಮನೆಗೆ ಬಂದು ಕಾಫಿನ ಇಟ್ಕೊಂಡಿದ್ದೀನಿ ಒಂದು ಕಡೆ, ಇನ್ನೊಂದು ಕಡೆ ಹಾಲನ್ನ ಕಾಯೋದಕ್ಕೆ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಇನ್ನು ನಿನ್ನೆ ರುಬ್ಬಿಟ್ಟಿದ್ದೆ ಇಡ್ಲಿ ಮಾಡೋಣ ಅಂತ ಹೇಳಿ. ಇಡ್ಲಿ ಹಿಟ್ಟು ತುಂಬಾ ಚೆನ್ನಾಗಿ ಉಬ್ಬಿ ಬಂದಿತ್ತು. ಹಾಗೆ ಅದನ್ನೆಲ್ಲ ಮಿಕ್ಸ್ ಮಾಡಿ ಸೈಡಲ್ಲಿ ಹಿಟ್ಟನ್ನ ತೆಗೆದಿಟ್ಟೆ. ಹಿಟ್ಟನ್ನ ಸೈಡಲ್ಲಿ ತೆಗೆದಿಟ್ಟಾದಮೇಲೆ ಕಾಫಿ ರೆಡಿಯಾಗಿತ್ತು. ನಾನು ಯಾವಾಗಲೂ ಕಾಫಿ ಕುಡಿಯಲ್ಲ, ಹಾಗೆ ಒಂದು ಗ್ಲಾಸ್ ಕಾಫಿ ಕುಡಿಯೋಣ ಅಂತ ಅನ್ನಿಸ್ತು ಇವತ್ತು. ಹಾಗೆ ಕಾಫಿ ಕುಡ್ಕೊಂಡು ಇಡ್ಲಿ ಮಾಡೋಣ ಅಂತ ಹೇಳಿ ಬಂದೆ. ಇಡ್ಲಿನ ಹೊಯ್ತಾ ಇದ್ದೀನಿ. ನಮ್ಮನೆ ಇಡ್ಲಿ ಪಾತ್ರೆ ಏನು ಗೊತ್ತಾ, ಹದಿನಾರೇ ಹದಿನಾರು ಇಡ್ಲಿ ಬೇಯೋದು. ನಮ್ಮ ಮೂರು ಜನಕ್ಕೆ ಅಷ್ಟೇ ಸಾಕಾಗುತ್ತೆ, ಅದರಲ್ಲೂ ಸ್ವಲ್ಪ ಮಿಕ್ಕುತ್ತೆ. ಹಾಗೆ ನಾನು ಅಷ್ಟೇ ಆಗಲಿ ಅಂತ ಹೇಳಿ ಸ್ವಲ್ಪನೇ ಹಿಟ್ಟು ಮಾಡ್ಕೊಂಡಿರ್ತೀನಿ. ಹಾಗೆ ಇಡ್ಲಿನೆಲ್ಲ ಹುಯ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿತ್ತು ಹಿಟ್ಟು. ಇಡ್ಲಿ ಏನಾಗುತ್ತೋ ಅಂದ್ಕೊಂಡೆ, ಬಟ್ ಇಡ್ಲಿಯನ್ನೆಲ್ಲ ಹಾಕಾದ್ಮೇಲೆ ಇಡ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ಇಡ್ಲಿನೆಲ್ಲ ಹುಯ್ದೆ ಆಯಿತು. ಇನ್ನು ಸ್ಟವ್ ಮೇಲೆ ಇಡೋಣ ಅಂತ ಹೇಳಿಬಿಟ್ಟು ಬೇಯೋದಕ್ಕೆ ಸ್ಟವ್ನ ಕಚ್ಕೊಂಡು ಇಡ್ಲಿ ಹಿಟ್ಟನ್ನ ಇಟ್ಕೊಂಡೆ. ಇಡ್ಲಿನೆಲ್ಲ ಇಟ್ಟು ನಾನು ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಬಿಟ್ಟೆ. ಟೆನ್ ಮಿನಿಟ್ಸ್ ಅಷ್ಟೊತ್ತಿಗೆ ಇಡ್ಲಿ ಬೆಂದಾಗಿತ್ತು. ನೀವೇ ನೋಡಬಹುದು, ಇಡ್ಲಿ ತುಂಬ ಚೆನ್ನಾಗಿ ದಪ್ಪ ದಪ್ಪ ಬಂದಿದ್ವು. ಹಾಗೆ ನಾನು ಚಾಕು ತೊಗೊಂಡು ಬೆಂದಿದೆಯಾ ಇಲ್ವೋ ಅಂತ ಹೇಳಿಬಿಟ್ಟು ಚುಚ್ಚಿ ನೋಡಿದೆ. ಯಾಕಂದರೆ ಟೆನ್ ಮಿನಿಟ್ಸ್ ಅಷ್ಟೇ ನಾನು ಬಿಟ್ಟಿದ್ದು. ಆದರೆ ಅಷ್ಟರೊಳಗಡೆನೇ ಇಡ್ಲಿ ತುಂಬ ಚೆನ್ನಾಗಿ ಬೆಂದಿದ್ವು, ತುಂಬ ಚೆನ್ನಾಗಿ ಉಬ್ಬಿ ಬಂದಿದ್ವು. ಹಾಗೆ ಅದನ್ನೆಲ್ಲ ಸಾಕು ಬೆಂದಿದ್ದು ಅಂತ ಹೇಳಿಬಿಟ್ಟು ಇಳಿದ್ಬಿಟ್ಟು ಹಾಗೆ ಇಡ್ಲಿನೆಲ್ಲ ತೆಗಿತಿದ್ದೀನಿ. ನೋಡ್ಬೋದು ನೀವೇ ಎಷ್ಟು ಸ್ಮೂತಾಗಿ ಬಂದಿದೆ, ತುಂಬ ದಪ್ಪವಾಗಿ ಬಂದಿದೆ, ತುಂಬ ರುಚಿಯಾಗೂ ಇತ್ತು ಇಡ್ಲಿ.
ಇಡ್ಲಿನೆಲ್ಲ ತೆಗೆದಾದ್ಮೇಲೆ ನಾನು ಒಂದು ಹಾಟ್ ಬಾಕ್ಸ್ಗೆ ಇಟ್ಕೋತೀನಿ. ಯಾವಾಗಲೂ ನಾನು ಇಡ್ಲಿ ತೆಗೆದಾಗ ಹಾಟ್ ಬಾಕ್ಸಿಗೆ ಇಡ್ತೀನಿ, ಯಾಕಂದರೆ ನನ್ನ ಮಗ ಎದ್ದಿರಲ್ಲ, ನನ್ನ ಹಸ್ಬೆಂಡೂ ತಿಂಡಿಗೆ ಬಂದಿರಲ್ಲ. ಅವರಿಬ್ಬರು ತಿಂಡಿ ತಿನ್ನೋಷ್ಟರಲ್ಲಿ ಸರಿಯಾಗಿರುತ್ತೆ, ಬಿಸಿ ಇನ್ನೂ ಹಾಗೆ ಇರುತ್ತೆ ಅಂತ. ಯಾಕಂದರೆ ಆರಿದ್ರೆ ರುಚಿನೇ ಬರಲ್ಲ ಇಡ್ಲಿ, ಹಾಗಾಗಿ ನಾನು ಹಾಟ್ ಬಾಕ್ಸ್ ಒಳಗೆ ಹಾಕಿಟ್ಕೊಳ್ತಿದ್ದೀನಿ. ಇನ್ನು ಇಡ್ಲಿನೆಲ್ಲ ಮಾಡಿಕೊಂಡು, ಇಡ್ಲಿ ಮಾಡ್ಕೊಂಡಿದ್ದ ಜಾಗನೆಲ್ಲ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡಿಟ್ಕೊಂಡು ನಾನು ಚಟ್ನಿನ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ನಾನು ಚಟ್ನಿನ ಕಾಯಿ ಚಟ್ನಿನ ಮಾಡೋಣ ಅಂತ ತೊಗೊಂಡಿದ್ದೆ ಇವತ್ತು. ನಾನು ಒಂದು ಕಪ್ ಕಾಯಿನ ಹಾಕ್ಕೊಂಡಿದ್ದೀನಿ, ಮತ್ತು ಎರಡೇ ಎರಡು ಬೆಳ್ಳುಳ್ಳಿ, ಮತ್ತು ಎರಡು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ರುಬ್ಕೋತೀನಿ. ರುಬ್ಕೊಂಡೆಲ್ಲ ಆದಮೇಲೆ ಚಟ್ನಿ ರೆಡಿ ಆಯಿತು. ಹಾಗೆ ನನ್ನ ಮಗನಿಗೆ ತಿಂಡಿ ತಿನ್ನಿಸೋಣ ಅಂತ ಹೇಳಿಬಿಟ್ಟು ಇಡ್ಲಿ ಮತ್ತು ಸ್ವಲ್ಪ ಚಟ್ನಿ, ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಇಷ್ಟೇ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಏನಾದರೂ ಮಿಸ್ಟೇಕ್ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಸರಿ ಮಾಡ್ಕೊಳ್ತೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.